ಭಾರತದ ಶತ್ರು ಪಾಕಿಸ್ತಾನ ಈ ಜನ್ಮದಲ್ಲಿ ಬದಲಾಗೋದಿಲ್ಲ. Pakistan ಮತ್ತು ಅಲ್ಲಿರುವ ರಾಜಕಾರಣಿಗಳ ಬುದ್ಧಿ ನಾಯಿ ಬಾಲದಂತೆ ಎಂಬ ಆರೋಪಗಳ ನಡುವೆ ಇದೀಗ Pakistan ಬದಲಾವಣೆ ಹಾದಿಗೆ ಮರಳ್ತಾ ಇದೆ. ಅದರಲ್ಲೂ ಕೂಡ ಭಾರತದ ಜೊತೆಗೆ ಇಷ್ಟು ದಿನ ಪಾಕಿಸ್ತಾನದ ರಾಜಕಾರಣಿಗಳು ಮಾಡಿಕೊಂಡ ಎಡವಟ್ಟು ಈಗ ಅಲ್ಲಿನ ಮಾಜಿ ಪ್ರಧಾನಿಗೆ ಅರಿವಾಗಿದೆ. ಭಾರತ ವೇಗವಾಗಿ ಬೆಳೀತಾ ಇದ್ದು ಜಾಗತಿಕವಾಗಿ ಆರ್ಥಿಕ ಶಕ್ತಿ ಆಗ್ತಾ ಇದೆ. ಆದರೆ ಭಾರತ ವಿರೋಧಿ ಮನಸ್ಥಿತಿ ಇರುವಂತಹ Pakistan ಮಾತ್ರ ಪ್ರತಿದಿನವೂ ಒಂದೊಂದು ತುತ್ತು ಅನ್ನಕ್ಕೆ ಗೋಧಿ ಹಿಟ್ಟಿಗೂ ರಕ್ತ ಹರಿಸುವ ಪರಿಸ್ಥಿತಿಗೆ ಸಿಲುಕಿದೆ. ಹೀಗಿದ್ದಾಗ ಭಾರತದ ಜೊತೆಯಲ್ಲಿ ಮತ್ತೊಮ್ಮೆ ಸಂಬಂಧವನ್ನ ಸರಿ ಮಾಡಿಕೊಳ್ಳಿ, ಆಗ ಮಾತ್ರ ಪಾಕಿಸ್ತಾನಕ್ಕೆ ಉಳಿಗಾಲ ಅಂತಿದ್ದಾರೆ ಪಾಕಿಸ್ತಾನದ ಉದ್ಯಮಿಗಳು. ಹೀಗೆ ಉದ್ಯಮಿಗಳ ಸಲಹೆ ನಡುವೆ ಪಾಕಿಸ್ತಾನದ ರಾಜಕೀಯ ನಾಯಕರು ಕೂಡ ಬಣ್ಣವನ್ನು ಬದಲಿಸ್ತಾ ಇದ್ದು ಭಾರತದ ಜೊತೆಗೆ ಪರೋಕ್ಷವಾಗಿ ಮೈತ್ರಿಯನ್ನು ಮಾಡಿಕೊಳ್ಳಲು ಸಿದ್ಧ ಎಂಬ ಸಂದೇಶವನ್ನು ಕಳುಹಿಸ್ತಾ ಇದ್ದಾರೆ. ಹೌದು, ಭಾರತದ ಜೊತೆಗೆ Pakistan ಮಾಡಿಕೊಂಡ ಎಡವಟ್ಟುಗಳ ಬಗ್ಗೆ ಮಾತನಾಡಿರುವ ಪಾಕಿಸ್ತಾನದ ಮಾಜಿ ಪ್ರಧಾನಿ Nawaz Sharif, ಭಾರತದ ಮಾಜಿ ಪ್ರಧಾನಿ AtalBihari Vajpayee ಅವರ ಜೊತೆಗಿನ ಒಪ್ಪಂದವನ್ನ Pakistan ಮುರಿದು ದೊಡ್ಡ ತಪ್ಪನ್ನ ಮಾಡಿದೆ ಅಂತ ಅಂದಿದ್ದಾರೆ. Nawaz Sharif ಮತ್ತು ವಾಜಪೇಯಿ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮಾಡಿಕೊಂಡಿದ್ದ ಒಪ್ಪಂದವನ್ನ ಇಸ್ಲಾಮಾಬಾದ್ ಮುರಿತು ಅಂತ ಪಾಕಿಸ್ತಾನದ ಮಾಜಿ ಪ್ರಧಾನಿ Nawaz Sharif ಬೇಸರವನ್ನ ಹೊರಹಾಕಿದ್ದಾರೆ. ಪಾಕಿಸ್ತಾನದ ಅಣ್ವಸ್ತ್ರ ಪರೀಕ್ಷೆ ಒಪ್ಪಂದಗಳ ಬಗ್ಗೆ ಕೂಡ ಮಾತನಾಡಿರುವಂತಹ ಪಾಕ್ ಮಾಜಿ ಪ್ರಧಾನಿ Nawaz Sharif ಹಳೆಯ ತಪ್ಪು ನೆನಪು ಮಾಡಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಮೇ ವೇಳೆ Pakistan ಐದು ಅಣ್ವಸ್ತ್ರ ಪರೀಕ್ಷೆಯನ್ನ ಮಾಡ್ತು. ಈ ಘಟನೆ ಬಳಿಕ ಅಂದಿನ ಭಾರತದ ಪ್ರಧಾನಿ ವಾಜಪೇಯಿ ಸಾಹೇಬರು ಇಲ್ಲಿಗೆ ಬಂದಿದ್ರು. ಆಗ ನಮ್ಮ ಜೊತೆಗೆ ಒಪ್ಪಂದವನ್ನ ಮಾಡಿಕೊಂಡ್ರು. ಆ ಒಪ್ಪಂದವನ್ನ ನಾವೇ ಮುರಿದು ಹಾಕಿದ್ವಿ. ಅದು ಪಾಕಿಸ್ತಾನದ ದೊಡ್ಡ ತಪ್ಪು ಅಂತ ಅಂದಿದ್ದಾರೆ ಪಾಕ್ ಮಾಜಿ ಪ್ರಧಾನಿ Nawaz Sharif. ಇದರ ಜೊತೆಗೆ Pakistan ಮಾಜಿ ಅಧ್ಯಕ್ಷ ಪರ್ವೇಜ್ ಮುಷರಫ್ ಮಾಡಿಕೊಂಡ ಎಡವಟ್ಟುಗಳ ಬಗ್ಗೆಯೂ ಮಾತನಾಡಿರುವ Nawaz Sharif, ಭಾರತ ಹಾಗೆ ಪಾಕಿಸ್ತಾನದ ನಡುವೆ ಸೌಹಾರ್ದತೆಯನ್ನು ಸ್ಥಾಪಿಸಲು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒಪ್ಪಂದ ನಡೆದಿತ್ತು. ಹೀಗಿದ್ದಾಗ ಆಗಿನ Pakistan ಅಧ್ಯಕ್ಷ ಪರ್ವೇಜ್ ಮುಷರಫ್ ಮಾಡಿಕೊಂಡ ಎಡವಟ್ಟು ದೊಡ್ಡ ಸಮಸ್ಯೆಯನ್ನು ತಂದೊಡ್ತು. ಮುಷರಫ್ ಅವರ ನಿರ್ಧಾರದಿಂದ ಕೆಲವೇ ತಿಂಗಳುಗಳ ನಂತರ ಕಾರ್ಗಿಲ್ ಯುದ್ಧ ನಡೆಯುವಂತಹ ಸ್ಥಿತಿ ಎದುರಾಗಿತ್ತು ಅಂತ ಬೇಸರವನ್ನು ಹೊರಹಾಕಿದ್ದಾರೆ Nawaz Sharif.